I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow, spitting fast. Got the wrong, got the gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior, inferior. You know I'll always be a bit
IPL season 2 toss ಮಾಡುತ್ತಿರುವ ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಕಾದ್ರೋಣ. Toss win by AJ Groups. ಕಾದು ನೋಡೋಣ.
ಸರಿ ಬಸಣ್ಣ.
ಯುವಕರ ಕಣ್ಮಣಿ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರಿಂದ ಚಾಲನೆ IPL season 2.
Chandru Chandru.
IPL Veerashaiva Lingayat ಅಭಿವೃದ್ಧಿ ನಿಗಮ, ಬೆಂಗಳೂರು. ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ, ಯುವಕರ ಕಣ್ಮಣಿ ಡಾಕ್ಟರ್ ವಿಜಯಾನಂದ್ ಕಾಶಪ್ಪನವರಿಂದ ಚಾಲನೆ IPL season 2.
ಮೊದಲೇದು 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಇವತ್ತು ಎಲ್ಲರಿಗೂ ನಾನು ಕೋರೋಕೆ ಇಚ್ಛೆ ಪಡ್ತೇನೆ. ಬಹಳ ಹೆಮ್ಮೆ ಅನ್ಸುತ್ತೆ. ಒಂದು ಕಡೆ ಭಾರತ ದೇಶದ ಸ್ವಾತಂತ್ರ್ಯ ಸಿಕ್ಕಿದ್ದು ರಾತ್ರಿ 12 ಗಂಟೆ. ಇವತ್ತು ಕನ್ನಡ ರಾಜ್ಯೋತ್ಸವ, ಇವತ್ತು ವಿಶೇಷವಾಗಿ ಯಾತಾಳೇಶ್ವರ ಒಂದು ಪ್ರೀಮಿಯರ್ ಲೀಗ್ ಸೀಸನ್ 2 ನ ಉದ್ಘಾಟನೆ ಕೂಡ ರಾತ್ರಿ ಆಗ್ತಾ ಇದೆಯಲ್ಲ, ಇದು ನಿಜವಾದ ಹೆಮ್ಮೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಂದು ಕಡೆ ದೇಶಭಕ್ತಿ, ಒಂದು ಕಡೆ ನಾಡಭಕ್ತಿ. ಈ ದೇಶಭಕ್ತಿ ನಾಡಭಕ್ತಿ ಪ್ರತಿಯೊಬ್ಬ ಪ್ರಜೆನಿಗೂ ಇರಬೇಕು. ಜಾತ್ಯತೀತ ಮನೋಭಾವನೆ, ಜಾತ್ಯತೀತ ತಳಹದಿ, ಈ ಭಾರತ ದೇಶದ ತತ್ವ ಸಿದ್ಧಾಂತ, ಪ್ರಜಾಪ್ರಭುತ್ವ, ಸಂವಿಧಾನ, ಈ ಮೂರನ್ನ ಎಚ್ಚರ ಇಟ್ಟುಕೊಂಡು ನಾವು ಯುವಕರು ನಡೆದ್ರೆ ಈ ದೇಶವನ್ನ ಇನ್ನೂ ಅತ್ಯಂತ ನಾವು ಉನ್ನತ ಮಟ್ಟಕ್ಕೆ ಏರಿಸುವಂತ ಶಕ್ತಿ ನಮ್ಮ ಯುವ ಶಕ್ತಿಯಲ್ಲಿದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಯುವಕರಾದವರು ಒಂದಲ್ಲ ಒಂದು ಕಾರ್ಯದಲ್ಲಿ ಚಟುವಟಿಕೆ ಇರಬೇಕಂತ. ಅದು ಆಟರಾಗಿರ್ಬೋದು, ಊಟರಾಗಿರ್ಬೋದು, ಪಾಠರಾಗಿರ್ಬೋದು. ಮೂರರ ಊಟ, ಆಟ, ಪಾಠ ಸಮಾನವಾಗಿ ತಗೋಬೇಕು. ಇವನ್ನ ಯಾವ ಜಾಸ್ತಿ ತಗೊಂಡ್ರು ನಡೆಯಂಗಿಲ್ಲ, ಯಾವುದು ಜಾಸ್ತಿ ಆದ್ರೂ ಹಾಗಾಗಿಲ್ಲ. ಯಾಕ್ರಿ ಡಾಕ್ಟ್ರೆ, ಜಾಸ್ತಿ ಆದ್ರೆ ಏನಾಗತ್ತೆ? ಕೂಳು ಕೂತಂತ ನೀರು ಪಿತ್ತಂತ. ಅದಕ್ಕೆ ಹಿರಿಯರು ಹೇಳಿದ ಶಾಸ್ತ್ರದವು. ಅದಕ್ಕೆ ಯಾವುದು ಜಾಸ್ತಿ ಆಗ್ಬಾರ್ದು, ಅದ್ರಾಗ ಆಟನೂ ಜಾಸ್ತಿ ಆಗ್ಬಾರ್ದು. ಬರೀ ಆಟ ಆಡಿದ್ರು ನಡೆಯಂಗಿಲ್ಲ ಜೀವನ. ಅದಕ್ಕೆ ಸಮಾನವಾಗಿ ತೆಗೆದುಕೊಂಡು ಬಹುತೇಕ ಯಾತಾಳೇಶ್ವರ ಈ ಒಂದು ಪ್ರೀಮಿಯರ್ ಲೀಗ್ ಕಳೆದ ಸಾರಿ ಕೂಡ ನಾನು ಉದ್ಘಾಟನೆ ಮಾಡಿದ್ದೆ. ಅದು ರಾತ್ರಿನೇ ಮಾಡಿದ್ವಿ. ಯಾಕಂದ್ರೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ರಾತ್ರಿ ಬಂದೈತೆ, ಅದಕ್ಕೆ ನಾವು ರಾತ್ರಿನ ಮಾಡ್ತೀವಿ. ಯಾಕಂದ್ರೆ ರಾತ್ರಿನೇ ಮಾಡೋರು ನಾವು ಆಟ. ಅದು ವರನ ಬೆಳಕಿನ ಈ ಒಂದು ಮಿನಿ ಬೌಂಡ್ರಿಯನ್ನ ಬಹಳ ಅರ್ಥಗರ್ಭಿತವಾಗಿ ಶಿಸ್ತು ಪದ್ಧತಿಯಿಂದ ನಮ್ಮ ಯಾತಾಳೇಶ್ವರ ಈ ಒಂದು ಆಯೋಜಕರು ಆಯೋಜನೆಯನ್ನ ಮಾಡಿ ಇವತ್ತು ನಡೆಸ್ಕೊಂಡ್ ಬರ್ತಾ ಇದ್ರಿ. ಅನೇಕ ಜನ ಕ್ರೀಡಾಪಟುಗಳನ್ನು ನೋಡಿದ್ರೆ ಬಹಳ ಸಂತೋಷ ಅನ್ಸುತ್ತೆ. ಹಂಗ ಕಲ್ಲು ಬಡ್ಡಿ ಇದ್ದಕ್ಕಿದ್ರಿ ಎಲ್ಲಾರು. ಈ ದೇಹವನ್ನ ಹಿಂಗ ಉಳಿಸ್ಕೋಬೇಕ. ಸುಡುಗಾಡಿ ಚೀಟ್ ತಿಂದೆ, ಆ ತಿಂದೆ, ಇದು ತಿಂದೆ ಅಂತೇಳಿ ಆರೋಗ್ಯ ಕೆಡಿಸ್ಕೋಬೇಡ್ರಿ. Discipline is the most important. Discipline ಇರ್ಲಾರ್ದಂತ ಮನುಷ್ಯ ಅವನು ಮನುಷ್ಯನೇ ಅಲ್ಲ ಅಂತ. ಆ ಡಿಸಿಪ್ಲಿನ್ ಅನ್ನೋದನ್ನ ಯಾರು ಉಳಿಸ್ಕೋತೀರಿ ಅವ್ರು ಖಂಡಿತವಾಗಿ ದೊಡ್ಡ ವ್ಯಕ್ತಿ ಆಗ್ತೀರಿ ಅನ್ನೋದನ್ನ ನೆನಪಿಟ್ಕೊಳ್ರಿ ಅನ್ನೋ ಮಾತನ್ನ ಹೇಳಿ ಈ ಕ್ರೀಡಾಪಟುಗಳಿಗೆ ನಾನು ವಿಶೇಷವಾದ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದವರಿಗೆ ಮತ್ತು ಕ್ರೀಡಾಪಟುಗಳಿಗೆ, ಮಾಲಕರಿಗೆ ನಾನು ಶುಭವನ್ನು ಕೋರಿ ಈ ಒಂದು ಪಂದ್ಯಾವಳಿ ಯಶಸ್ವಿಯಾಗಿ ನಡೀಲಿ. ಈ ಪಂದ್ಯಾವಳಿಯಲ್ಲಿ ಎಲ್ಲರೂ ಕೂಡ ಜಯಿಸಲೇ ಆಗ್ರಿ. ಆದ್ರೆ ಸೋಲು ಗೆಲುವನ್ನ ಸಮಾನವಾಗಿ ತೆಗೆದುಕೊಂಡವನೇ ಅವನು ನಿಜವಾದ ಕ್ರೀಡಾಪಟು ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಕ್ರೀಡಾ ಮನೋಭಾವನೆ ಇರ್ಬೇಕಂತ. ಅದಕ್ಕೆ ತಾವು ಕ್ರೀಡಾ ಮನೋಭಾವನೆಯನ್ನು ಇಟ್ಕೊಂಡು ಈ ಪಂದ್ಯಾವಳಿಯನ್ನು ಆಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ IPL season 8 ಕೂಡ ಪ್ರಾರಂಭ ಮಾಡಿದ್ದೀನಿ. ಈಗಾಗಲೇ ನಾವು ಬಿಡ್ಡಿಂಗ್ ಆಗಿದೆ. ಬಹುತೇಕ ಸುಮಾರು ಈ ಬಾರಿ ಬಹಳ ವಿಶಿಷ್ಟವಾಗಿ ಇವತ್ತು ಕ್ರೀಡಾ ಕೂಟ ಇವತ್ತು ನಮ್ಮ ವೀರಮಣಿ ಕ್ರೀಡಾಂಗಣದಲ್ಲಿ ನಡೆಯುತ್ತೆ. ಬಹುತೇಕ ತಾವೆಲ್ಲರೂ ಬರ್ತೀರಿ, ಕ್ರೀಡಾದಲ್ಲಿ ಭಾಗವಹಿಸ್ರಿ, ಪ್ರೋತ್ಸಾಹಿಸ್ರಿ, ಅಭಿಮಾನವನ್ನು ಪಡ್ರಿ. ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನ 8ನೇ ಸೀಸನ್ ಅನ್ನ ಇವತ್ತು ನಾವು ಮಾಡೋದಕ್ಕೆ ಮತ್ತೆ ನಮ್ಮ Hungund sports and culture association ಮುಂದಾಗಿದೆ. ಅನೇಕ ಜನ ಕ್ರೀಡಾಪಟುಗಳು ಅದರಲ್ಲಿ ಕೂಡ ಭಾಗವಹಿಸಿದ್ರಿ. ಈ ಕ್ರೀಡಾಕೂಟವನ್ನು ಕೂಡ ಯಶಸ್ವಿಗೊಳಿಸ್ರಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಹಾರೈಸಿ ಉದ್ಘಾಟನೆ ಸಮಾರಂಭವನ್ನ ಬಹಳ ವಿಶೇಷವಾಗಿ ಮಾಡ್ತೀವಿ ನಾವು. ಇಳಕಲ್ನಲ್ಲಿ ವಿಶೇಷವಾದ ಒಂದು ಕ್ರೀಡಾಕೂಟವನ್ನ ಉದ್ಘಾಟನೆಯನ್ನು ಆಯೋಜನೆ ಮಾಡ್ತೀವಿ. ತಾವೆಲ್ಲರೂ ಬಂದು ಭಾಗವಹಿಸ್ರಿ ಅಂತೇಳಿ ನಾನು Hungund sports and culture association ವತಿಯಿಂದ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರಿ ಮತ್ತೊಮ್ಮೆ ಈ ಆಯೋಜಕರಿಗೆ ನನ್ನನ್ನು ಉದ್ಘಾಟಕರಾಗಿ ಬರಮಾಡಿಕೊಂಡು ನನಗೆ ಮಾತಾಡಿಸಿ ಇವತ್ತು ಸನ್ಮಾನಿಸಿ ಗೌರವಿಸಿ ಸಿಂಹದ ಚಿತ್ರವನ್ನು ಕೊಟ್ಟಿರುವಂತ ತಮಗೆಲ್ಲರಿಗೂ ಸಿಂಹದ ಚಿತ್ರವನ್ನು ಕೊಟ್ಟಿದ್ದೀರಿ. ನೀವು ಸಿಂಹ ಆಗ್ಬೇಕು ನನ್ನ ಜೊತೆಗೆ. ನಾನು ಸಿಂಹ ಆದ್ರಷ್ಟೇ ಅಸಾಧ್ಯ ಅಲ್ಲ, ನನಗೆ ಸಿಂಹದ ಮರಿ ಹಾಗೆ ನೀವು ಕೂಡ ತಯಾರಾಗಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ, ಮತ್ತೊಮ್ಮೆ 70ನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.